ಹಾಯ್ ಫ್ರೆಂಡ್ಸ್, Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಇವತ್ತೇನಪ್ಪ ಅಂದ್ರೆ ಒಂದು ಹೊಸ ತಿರುವು ನಮ್ಮ ಧಾರಾವಾಹಿಯಲ್ಲಿ ಕಾಣ್ತಾ ಇದ್ದೀವಿ ನಾವು. ಶಾಂತಿಯ ಒಂದು ಹೊಸ ರೂಪವನ್ನು ಕೂಡ ನಾವು ನೋಡ್ಬೋದು. ಶಾಂತಿ ಮನೇಲಿರ್ತಾಳ, ಸೊ ಮೀನಾನು ಕೂಡ ತನ್ನ ಕೆಲಸದಿಂದ ಬರ್ತಾಳೆ, ರೋಹಿಣಿನೂ ಬರ್ತಾಳೆ. ಇಬ್ಬರು ಒಳಗೆ ಬರ್ತಾ ಇರುವಾಗ ಮೀನನ್ನ ಅಲ್ಲೇ ತಡೆದು, ರೋಹಿಣಿ ನೀ ಬಾಮ ಒಳಗಡೆ ಅಂತ ರೋಹಿಣಿನ ಕರೀತಾಳೆ. ಕರೆದ್ಬಿಟ್ಟು, ಹೇಳಿ ಅತ್ತೆ, ಯಾಕೆ ಅವ್ರು ಯಾಕೆ ಅಲ್ಲಿ ನಿಲ್ಲಬೇಕು ಅಂತ ರೋಹಿಣಿ ಕೇಳಿದಾಗ, ಇಲ್ಲಮ್ಮ, ಇವಳನ್ನ ಕೇಳಿಕೊಂಡು ಗಿರಾಕಿಗಳು ಮನೆಗೆ ಬಂದು ಹೂ ಕೊಡಿ ಅಂತಾರೆ, ಮತ್ತು ಅವಳ ನಂಬರ್ ಕೇಳ್ತಾರೆ. ನಾನೇನು ಖಾಲಿ ಇದ್ದೀನ? ನೀವೆಲ್ಲ ಕೆಲಸಕ್ಕೆ ಹೋಗಬೇಕು, ನಾನು ನಿಮ್ಮದೆಲ್ಲ ಕೆಲಸ ಮಾಡಬೇಕಾ ಮನೇಲಿ? ನನಗಾಗೋದಿಲ್ಲ. ರೋಹಿಣಿ, ನಾನು ನಾಳೆಯಿಂದ ನಿನ್ನ ಪಾರ್ಲರಲ್ಲಿ ಬಂದು ಕೂಡ್ತೀನಿ ರೋಹಿಣಿ, ಅದು ಹೆಸರು ಚೇಂಜ್ ಆಗಿರ್ಬೋದು, ಅದಕ್ಕೆ ಮಾಲಕಿ ನಾನೇ ಅಲ್ವಾ ಅಂತಾಳೆ. ಆವಾಗ ರೋಹಿಣಿಗೆ ದಿಗಿಲು ಬೀಳುತ್ತೆ. ಅತ್ತೆ ಬೇಡ ಅತ್ತೆ, ಈಗ ಪಾರ್ಲರಲ್ಲಿ ಗಿರಾಕಿಗಳು ಕಡಿಮೆ ಆಗಿದ್ದಾರೆ, ಹಾಗಾದರೆ ಮನೋಜನ ಅಂಗಡೀಲಿ ಹೋಗಿ ಕೂಡ್ತೀನಿ ಅಂತಾಳೆ. ಅಲ್ಲಿ ಬೇಡ ಅತ್ತೆ, ನೀವು ನೀವು ಸ್ವಂತ ಒಂದು ಬಿಸ್ನೆಸ್ ಮಾಡಿ ಅತ್ತೆ ಅಂತ ಆಕೆಗೆ, ನೀವು ಭರತನಾಟ್ಯ ಕ್ಲಾಸ್ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳ್ತಾಳೆ. ಹಾಂ ಅಂತ ಶಾಂತಿ ಆಗಲೇ ತನ್ನ ಊಹಾಲೋಕಕ್ಕೆ ಹೋಗ್ಬಿಡ್ತಾಳೆ. ಭರತನಾಟ್ಯಗೆ ಗೆಟಪಲ್ಲಿ ಹೇಗೆ ಕಾಣ್ತೀನಿ ನಾನು ಏನು ಅಂತ ಎಲ್ಲ ಯೋಚನೆ ಮಾಡ್ತಾಳೆ. ಎಲ್ಲಿ ಹಾಕಬೇಕಂತ ಯೋಚನೆ ಮಾಡಿದಾಗ ಕಸ್ತೂರಿ, ನನ್ನ ಮನೆ ದೊಡ್ಡದಿದೆ ಬಾರೇ, ಅಲ್ಲೇ ನನ್ನ ಮನೇಲೇ ಕ್ಲಾಸ್ ಸ್ಟಾರ್ಟ್ ಮಾಡಿ ಅಂತ ಅಂತ ಕಸ್ತೂರಿ ಹೇಳ್ತಾಳೆ. ಅದಕ್ಕೆ ಶಾಂತಿನೂ ಕೂಡ ಒಪ್ಕೊತಾಳೆ. ಎಲ್ಲರೂ ಕೂಡ ಸೇರ್ತಾರೆ. ಶ್ ರೋಹಿಣಿ ಅವತ್ತು ಮೀನಾಗ ಅಡುಗೆ ಮಾಡಬೇಡ, ಇವತ್ತು ಪಾರ್ಸೆಲ್ ತರ್ಸೋಣ ಅಂತ ಹೇಳಿ ರವಿಗೆ ಹೇಳಿ ಫ್ರೈಡ್ ರೈಸನ್ನು ಪಾರ್ಸೆಲ್ ತರಿಸಿರ್ತಾರೆ. ಎಲ್ಲ ಮನೆಯಲ್ಲಿರುವಂಥ ಡೈನಿಂಗ್ ಟೇಬಲಲ್ಲಿ ಎಲ್ಲವನ್ನು ಕೂಡ ಬೇರೆ ಕಡೆ ಸೆಟ್ ಮಾಡಿಬಿಟ್ಟು ಹಾಲನ್ನು ಫುಲ್ ಫ್ರೀಯಾಗಿ ಮಾಡಿಬಿಟ್ಟು ರೋಹಿಣಿ ಎಲ್ಲರನ್ನೂ ಸೇರಿಸ್ತಾಳೆ. ರಂಗನಾಥ್ ಅವರು ಬರ್ತಾರೆ, ಸೂರ್ಯನು ಕೂಡ ಹಾಡು ಹಾಡ್ತಾ ಬರ್ತಾನೆ. ಅಪ್ಪ ಏನಪ್ಪ ಏನೆಲ್ಲ ಮನೆಯೆಲ್ಲ ಖಾಲಿ ಖಾಲಿ ಮಾಡಿಬಿಟ್ಟಿದ್ದಾರೆ ಅಂತಾರೆ. ಮ ರವಿನೂ ಕೂಡ, ಯಾಕೆ ಅತ್ತಿಗೆ ಇವತ್ತು ಮನೇಲಿ ಅಡುಗೆ ಮಾಡಿಲ್ವಾ, ಪಾರ್ಸೆಲ್ ತರಕ್ಕೆ ಹೇಳಿದ್ರಲ್ಲ ಅಂತ ರವಿ ಅಂತಾನೆ. ಎಲ್ಲರೂ ಕೂಡ ಗಾಬರಿಯಿಂದ ನೋಡ್ತಾರೆ. ರೂಮಿಂದ ಗೆಜ್ಜೆ ಸಪ್ಪಳ ಬರ್ತಾ ಇರುತ್ತೆ, ಏನಾಯ್ತು ಏನೋ, ಗೆಜ್ಜೆ ಸಪ್ಪಳ ಇಲ್ಲಿ ಯಾಕೆ ಬರ್ತಾ ಇದೆ ಅಂತ ಸೂರ್ಯ, ರವಿ ಪ್ರತಿಯೊಬ್ಬರು ಕೂಡ ಏನಪ್ಪ ಅಂದ್ರೆ ಗಾಬರಿ ಆಗ್ತಾರೆ. ಈ ಹೊತ್ತಲ್ಲಿ ಇಲ್ಲಿ ಗೆಜ್ಜೆ ಸಪ್ಪಳ ಮಾಡೋದು ಯಾರು ಅಂತ. ಆವಾಗ ರೋಹಿಣಿ ವೇಟ್ ವೇಟ್ ಮಾಡಿ, ನಿಮ್ಗೆಲ್ರಿಗೂ ಕೂಡ ಸರ್ಪ್ರೈಸ್ ಕಾದಿದೆ ಅಂತಾರೆ. ಅಲ್ಲಿ ರೂಮಿಂದ ಶಾಂತಿಯ ಪ್ರತ್ಯಕ್ಷ ಆಗುತ್ತಾ. ಸಕ್ಕರೆಬೈಲು ಶಾಂತಮ್ಮನವರು ಭರತನಾಟ್ಯ ಸ್ಟೈಲಲ್ಲಿ ಎಂಟ್ರಿಯನ್ನು ಕೊಡ್ತಾರೆ. ನೋಡಿ ಎಷ್ಟು ಅವರ ಗೆಟಪ್ಪು, ಅವರ ಇದನ್ನು ನೋಡಿ, ಅವರಲ್ಲಿರುವಂಥ ಒಂದು ಮುಖದಲ್ಲಿಯ ತೇಜಸ್ಸು ತುಂಬ ತುಂಬ ಏನಪ್ಪ ಅಂದ್ರೆ ಅವರಿಗೆ ಸೂಟೇಬಲ್ ಆಗಿತ್ತು ಅದು. ಆದರೆ ಎಲ್ಲರೂ ಕೂಡ ಮನೆಯವರು, ಈ ಅಮ್ಮಂಗೆ ಏನಾಯಿತು, ರಂಗನಾಥ್ ಅವರು ಕೂಡ ಏನೇ ಶಾಂತಿ ಇದು ನಿನ್ನ ಗೆಟಪ್ಪು ಅಂತ ರಂಗನಾಥ್ ಅವರು ಕೂಡ ಗಾಬರಿ ಆಗ್ತಾರೆ. ಆದರೆ ಸಕ್ಕರೆಬೈಲು ಶಾಂತಮ್ಮನವರು ಭರತನಾಟ್ಯ ಗೆಟಪ್ಪಲ್ಲಿ ಅದೇ ಶೈಲೀಲಿ ಮಾತಾಡ್ತಾ ಹೋಗ್ತಾರೆ.
ರಂಗನಾಥ್ ಅವರು ಆಕೆಯನ್ನು ನೋಡ್ತಾ ತಾವು ಕೂಡ ದಿಗ್ಭ್ರಮೆಗೊಳ್ತಾರೆ. ಆಕೆ ಅವರ ಒಂದು ಮುಖಚರ್ಯ, ಅವರ ಹಾವಭಾವ ಎಲ್ಲರಲ್ಲಿ ಕೂಡ ಗಾಬರಿಯನ್ನು ಉಂಟು ಮಾಡಿರುತ್ತೆ. ಏನಾಯಿತು ಏನೋ ಹೀಗೆ ಮಾಡ್ತಾ ಇದ್ದಾಳೆ ಅಮ್ಮ ಅಂತ. ನಾನೇನು ಹೇಳಲ್ಲ, ನನ್ನ ಪ್ರಿಯ ಸೊಸೆಯಾದಂಥ ರೋಹಿಣಿ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾಳೆ, ಕೇಳಿ ನೀವು ಅವರಿಂದ ಅಂತ ಶಾಂತಿ ಹೇಳ್ತಾಳೆ. ಆವಾಗ ರೋಹಿಣಿನೇ ಅದ್ರ ಬಗ್ಗೆ ಹೇಳ್ತಾಳೆ, ಇಲ್ಲ ಮಾವ, ಅತ್ತೆ ನಾನು ಸುಮ್ಮನೆ ಖಾಲಿ ಕೊಡಲ್ಲ, ನಾನು ಏನಾದರೂ ಕೆಲಸ ಮಾಡ್ತೀನಿ ಅಂದರು. ಅದಕ್ಕೆ ನಾನು ನೀವು ಡ್ಯಾನ್ಸ್ ಕ್ಲಾಸ್ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅತ್ತೆ ಅಂತ ಹೇಳಿದೆ. ಅದಕ್ಕೆ ಅತ್ತೆ ಡ್ಯಾನ್ಸ್ ಭರತನಾಟ್ಯ ಕ್ಲಾಸಿನ ಸ್ಟಾರ್ಟ್ ಮಾಡ್ತಾರೆ ಇನ್ನು, ಅದಕ್ಕೋಸ್ಕರ ಆ ಗೆಟಪಲ್ಲಿದ್ದಾರೆ ಮಾವ ಅಂತ ಹೇಳ್ತಾಳೆ. ಸೂರ್ಯ ನೋಡಿ ನೋಡ್ತಾ ಅವ್ರ ತಂದೆನೂ ಕೂಡ ನಾಗವಲ್ಲಿ ಡ್ಯಾನ್ಸ್ಗೆ ತನ್ನ ತಾಯಿ ಕೊಟ್ಟಾಗ ಸ್ಟೆಪ್ ಹಾಕ್ತಿರುವಂಥ ಕನಸನ್ನು ಸೂರ್ಯ ಕಾಣ್ತಾನೆ. ಅವರ ಸ್ಟೋರಿ ಅದು ಕನಸು ಹಾಗೇ ನಡೀತಾ ಇರುತ್ತೆ. ಅವನು ಏನಪ್ಪ ಅಂದ್ರೆ ಎಲ್ಲ ನಿಜವಾಗಿ ನಡೀತಾ ಇದೆ ಏನೋ ಅನ್ನುವಂಗೆ ಅವರ ಸ್ಟೆಪ್ಗಳನ್ನು ಹಾಕ್ತಾ ಇರ್ತಾರೆ ರಂಗನಾಥ್ ಅವರು ಮತ್ತು ಶಾಂತಿ. ಶಾಂತಿ ಅಂತೂ ಆ ಗೆಟಪಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇರ್ತಾರೆ. ಇನ್ನೇನು ಅವರು ಭರತನಾಟ್ಯ ಕ್ಲಾಸ್ ಸ್ಟಾರ್ಟ್ ಮಾಡ್ತಾರಂತ ನೋಡ್ಬೇಕು. ಅದೇ ಟೈಮಲ್ಲಿ ಸೂರ್ಯ ಅಡ್ಡ ಬಾಯಿ ಹಾಕ್ಬಿಡ್ತಾನೆ. ಆವಾಗ ನಿನ್ನನ್ನು ಬಿಡುವುದಿಲ್ಲ ನಾನು ಪುತ್ರ ಅಂದು ತ್ರಿಶೂಲವನ್ನೇ ಹಿಡಿದು ದೇವಿ ಅವತಾರವನ್ನು ತಾಳ್ತಾರೆ ಶಾಂತಿಯವರು. ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಬೇಡ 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 ಅಂತ ರಂಗನಾಥ್ ಅವರು ಶಾಂತಿನ ಸಮಾಧಾನ ಮಾಡ್ತಾರೆ. ಆದರೆ ಅವರ ರುದ್ರಾವತಾರವನ್ನು ನೋಡಬೇಕು. ಆ ತ್ರಿಶೂಲವನ್ನು ಹಿಡಿದು ಸ ತದ್ರೂಪ ಈ ದೇವಿ ಥರನೇ ಏನಪ್ಪ ಅಂದ್ರೆ ಅವರ ಅವತಾರವನ್ನು ನಾವು ಕಾಣ್ತಾ ಇದ್ದೀವಿ. ಆಮೇಲೆ ಶಾಂತಿಯವರು ನೋಡಿ ರೋ ನೋಡು ರೋಹಿಣಿ, ಹೇಗೆ ಕಾಣ್ತಾ ಇದ್ದೀನಿ ನಾನು ಈ ಗೆಟಪಲ್ಲಿ, ಹೇಳು ನೀನು ನನ್ನ ಪ್ರಿಯ ಸೊಸೆ ಅಂತ ರೋಹಿಣಿನ ಕೇಳ್ತಾರೆ. ಮತ್ತು ನಮ್ಮ ಸೋನಾ ಪಾಪಡಿನೂ ಕೂಡ ಕೇಳ್ತಾರೆ, ಶ್ರುತಿ ನಾನು ಈ ಗೆಟಪಲ್ಲಿ ಹೇಗೆ ಕಾಣುತ್ತಿರುವೆ ಎಂದು. ಆವಾಗ ಶ್ರುತಿ, ಇಲ್ಲ ಅತ್ತೆ ನಿಮಗೆ ತುಂಬ ಸೂಟಾಗಿದೆ ಅಂತ ಅವರನ್ನು ಆಲಂಗಿಸಿಕೊಂಡು ತನ್ನ ಖುಷಿಯನ್ನು ಶ್ರುತಿ ವ್ಯಕ್ತಪಡಿಸ್ತಾಳೆ. ಆವಾಗ ಶಾಂತಿಯವರು ತುಂಬ ಏನಪ್ಪ ಅಂದ್ರೆ ಅದೇ ಒಂದು ಅದರಲ್ಲಿ ಪೂರ್ಣವಾಗಿ ಅವರು ಮುಳುಗಿಬಿಟ್ಟಿದ್ದಾರೆ ಭರತನಾಟ್ಯಮಲ್ಲಿ. ರವಿಗೆ ಹೇಳ್ತಾರೆ, ನಾನು ಯಾವ ರೀತಿಯ ಭಂಗಿಗಳನ್ನು ಮಾಡುತ್ತೇನೆ ಪುತ್ರ, ನೀನು ಅದರ ಚಿತ್ರವನ್ನು ಚಿತ್ರಿಸು ಅಂತ ಹೇಳಿ ರವಿಗೆ ಫೋಟೋ ತೆಗಿಲಿಕ್ಕೆ ಹೇಳ್ತಾರೆ. ರವಿ ಫೋಟೋನ ತೆಗಿತಾನೆ. ಅವರ ಒಂದು ಪ ಪ್ರತಿಯೊಂದು ಭಂಗಿನೂ ಕೂಡ ಭಂಗಿಯಲ್ಲಿ ಕೂಡ ಅವರು ಫೋಟೋವನ್ನು ತೆಗೆಸ್ಕೋತಾರ. ರವಿ ಫೋಟೋವನ್ನು ತೆಗಿತಾರ. ಎಲ್ಲರೂ ಕೂಡ ಏನಪ್ಪ ಅಂದ್ರೆ ತಮ್ಮ ಕೆಲ್ಸಕ್ಕೆ ಹೋಗ್ತಾರೆ. ಆದರೆ ರೋಹಿಣಿ ಫುಲ್ ಖುಷಿಯಿಂದ, ಏನಿದು ಅತ್ತೆ ಅವತಾರ, ನಾನು ಕೊಟ್ಟ ಪ್ಲ್ಯಾನ್ ಹಿಂಗೆ ವರ್ಕ್ ಆಗ್ತಾ ಇದೇನಾ ಅಂತ ರೋಹಿಣಿ ನಗ್ತಾ ನಗ್ತಾ ನೋಡ್ತಾ ನಿಂತಿರ್ತಾಳೆ. ಆಮೇಲೆ ಎಲ್ಲರೂ ಕೂಡ ತಮ್ಮ ಕೆಲಸಕ್ಕೆ ಹೋಗ್ತಾರೆ. ಕೆಲಸಕ್ಕೆ ಹೋದ ವೇಳೆಯಲ್ಲಿ ಈ ನಮ್ಮ ದಿನಕ್ಕೆ ದಿನ ದ ದಿನೇಶ್ ಅವರು ನಮ್ಮ ಮೀನಾಳ ಕಣ್ಣಿಗೆ ಬೀಳ್ತಾರೆ. ಮೀನಾ ಅವ್ರನ್ನ ಬೆನ್ನತ್ಕೊಂಡು ಬರ್ತಾರೆ. ದಿನೇಶ್ ಅವರು ಈ ರೋಹಿಣಿಯ ಪಾರ್ಲರಲ್ಲಿ ಹೊಕ್ಕೋತಾರ. ಅಲ್ಲಿಯೇ ಮೀನಾ ಬಂದು ಅವರನ್ನು ಮೀಟ್ ಮಾಡ್ತಾಳೆ. ಏನೋ ಅದ್ರ ಬಗ್ಗೆ ಅವ್ರಿಗೆ ಮೀನಾ ಅವ್ರಿಗೆ ಈ ದಿನಕ್ಕೆ ದಿನ ದಿನೇಶನ ಬಗ್ಗೆ ಗೊತ್ತಾಗುತ್ತಾ ಇಲ್ವಾ ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲಿ ನೋಡೋಣ. ಇದು ಪೂಜಾ ಮತ್ತು ರೋಹಿಣಿ ಕೂಡ ಗಾಬರಿಯಲ್ಲಿದ್ದಾರೆ. ಏನು ಈ ಮೀನಾ ಈ ಒಂದು ದಿನೇಶನ ಒಂದು ರೂಪವನ್ನು ಕಾಣ್ತಾಳ ಅನ್ನೋದನ್ನು ನಾಳೆ ನೋಡೋಣ. ಎಲ್ಲರಿಗೂ ತುಂಬ.